ದೇಶದಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಷಯ ಕಳೆದ ಒಂದು ವಾರಗಳಿಂದ ಪ್ರತಿಯೊಬ್ಬರಲ್ಲೂ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಏನು, ಪಾಕಿಸ್ತಾನದ ಉಗ್ರರು ಶ್ರೀನಗರಕ್ಕೆ ಹೋದಂತ, ಕಾಶ್ಮೀರ ಶ್ರೀನಗರಕ್ಕೆ ಹೋದಂತ ನಮ್ಮ ದೇಶದ ಏನೋ ಒಂದು ಟೂರಿಸ್ಟ್ ಇದರಲ್ಲಿ ಹೋದಂತವ್ರ ಮೇಲೆ ಏಕಾಏಕಿ ಗುಂಡಾರಿಸಿದಂಥದ್ದು ಘಟನೆ ಏನಿದೆ, ಅದರ ಹಿನ್ನೆಲೆಯಲ್ಲಿ ಭಾರತ ದೇಶ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಪ್ರಾರಂಭ ಆಯಿತು. ಅದು ಯುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶದ ಪ್ರಧಾನಮಂತ್ರಿಗಳು ಮತ್ತು ರಕ್ಷಣಾ ಸಚಿವರು ಹಲವಾರು ಸಭೆಗಳನ್ನು ಮಾಡಿ ಇವತ್ತು ಉಗ್ರ ಚಟುವಟಿಕೆಗಳಿಗೆ ಅಂತಿಮ ಇತಿಶ್ರೀ ಆಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಒಂದು ದೇಶದ ಮೇಲೆ ಪಾಕಿಸ್ತಾನದ ಬೆಂಬಲದೊಂದಿಗೆ ಉಗ್ರರು ಏನು ಆಕ್ರಮಣ ನಡೆಸಿದ್ರು, ನಮ್ಮ ದೇಶದ ಒಂದು ಇಮೇಜು ಯಾವುದೇ ಕಾರಣಕ್ಕೂ ಅದಕ್ಕೆ ಧಕ್ಕೆ ಬರಬಾರದು ಅಂತಕ್ಕಂಥ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂತ ನಿರ್ಧಾರ, ನಮ್ಮ ಅಧಿಕಾರಿಗಳು ತೆಗೆದುಕೊಂಡಂತ ನಿರ್ಧಾರ, ಉಗ್ರರ ತಾಣಗಳ ಮೇಲೆ ಮಾತ್ರ ಇವತ್ತು ಏನು ಅವರಿಗೆ ಒಂದು ಶಿಕ್ಷೆ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ದೇಶದ ಸೈನಿಕರು ಇವತ್ತು ಅತ್ಯಂತ ದೇಶಕ್ಕೆ ಗೌರವ ತರತಕ್ಕಂಥದ್ದಿರ್ಬೋದು, ನಾಡಿನ ಜನತೆಗೆ ರಕ್ಷಣೆ ಕೊಡ್ತಕ್ಕಂಥದ್ದಿರ್ಬೋದು, ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಕೇವಲ ಎರಡೇ ದಿನದಲ್ಲಿ ಪಾಕಿಸ್ತಾನ ಶರಣಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಅಂತಕ್ಕಂಥದ್ದೇನಿದೆ, ಇಲ್ಲಿ ಮೇಲ್ನೋಟಕ್ಕೆ ಅಮೆರಿಕದ ನನ್ನ ವೈಯಕ್ತಿಕವಾದ ಅಭಿಪ್ರಾಯ, ಅಮೆರಿಕ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಪಾಕಿಸ್ತಾನಕ್ಕಾದಂಥ ಮುಖಭಂಗ ಮತ್ತೆ ಪಾಕಿಸ್ತಾನದ ಮೇಲೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಅನಾಹುತವನ್ನ ಬಹುಶಃ ಪ್ರಾರಂಭಿಕ ಎರಡು ದಿನಗಳಲ್ಲೇ ನಮ್ಮ ದೇಶದ ಸೈನಿಕರು ಏನು ಈ ಒಂದು ವಿಶ್ವದಲ್ಲಿ ಹೋರಾಟ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆ ಸ್ವಲ್ಪ ನಡುಕ ಉಂಟಾಗಿದೆ ಅಂತಕ್ಕಂಥದ್ದು ಎಲ್ಲರಲ್ಲೂ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಮಧ್ಯಸ್ಥಿಕೆ ಅಂತಕ್ಕಂಥದ್ದು ಏನಿದೆ, ಪ್ರಧಾನಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ. ಇಲ್ಲಿ ನಮ್ಮ ಪ್ರಶ್ನೆ ಪಿಒಕೆ ವಿಷಯದಲ್ಲಿ ನಾವು ಇಲ್ಲಿಯವರೆಗೆ ಯಾವುದೇ ಮಧ್ಯಸ್ಥಿಕೆಗೆ ಅವಕಾಶ ಕೊಟ್ಟಿಲ್ಲ. ಇವತ್ತು ಅಷ್ಟೇ ಮಧ್ಯಸ್ಥಿಕೆಗೆ ಯಾವುದೇ ಒಂದು ದೇಶದ ಥರ್ಡ್ ಪಾರ್ಟಿನ ನಾವು ಮಧ್ಯಸ್ಥಿಕೆಗೆ ಇಟ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಮಗೆ ಆ ಶಕ್ತಿ ಇದೆ ಅಂತಕ್ಕಂಥದ್ದನ್ನ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟವಾಗಿ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಚರ್ಚೆಗಳಾಗಿದೆ, ಇವತ್ತು ಡಿ ಜಿ ಎಂ ಗಳ ಸಭೆ ಆಗಬೇಕು ಅಂತಕ್ಕಂಥದ್ದು ಏನಿದೆ, ಸಾಯಂಕಾಲಕ್ಕೆ ಅದು ಮುಂದೋಗಿದೆ ಅಂತಕ್ಕಂಥದ್ದು ನಾನು ಗಮನಿಸಿದೆ. ನೋಡೋಣ ಏನಾಗುತ್ತೆ.
ಸರ್, ಒಂದ್ ಕಡೆ ವಾರ್ ಆಗ್ಬೇಕಿತ್ತು ಅನ್ನೋದು, ಯಾಕಂತಂದ್ರೆ ಈ ಸರಿಯಾದ ಸಂದರ್ಭ ಅನ್ನೋದು ಬೇಡ ಆಗಿತ್ತು.
ಅದು ಎರಡು ಎರಡು ತರ ಎರಡು ತರ ಎರಡು ತರ ಎರಡು ತರ ಅದು ಒಪಿನಿಯನ್ಗಳಿವೆ. ಯುದ್ಧ ಇವತ್ತು ಸಂಪೂರ್ಣವಾಗಿ ಪಾಕಿಸ್ತಾನವನ್ನ ಮಟ್ಟ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಯುದ್ಧ ಆಗಬೇಕಾಗಿತ್ತು ಅನ್ನೋದು ಒಂದು ವರ್ಗದ ಜನತೆಯ ಭಾವನೆ ಇದೆ. ಆದರೆ ಇಲ್ಲಿ ನಮಗಾಗ್ತಕ್ಕಂಥ ಪ್ರಾಣಹಾನಿಗಳಿರ್ಬೋದು ನಮ್ಮ ಯೋಧರ ಮೇಲೆ, ಮತ್ತು ನಾವು ನಮ್ಮ ಶಕ್ತಿ ಇದೆ ಅಂತ ಹೇಳಿ ಈ ಶಕ್ತಿಯನ್ನ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಇನ್ನೊಂದು ದೇಶದ ಮೇಲೆ ಗದಾಪ್ರಹಾರ ಮಾಡಿದ್ರೆ ಇವತ್ತು ಏನ್ ಸಾಧನೆ ಮಾಡ್ತಾ ಇದ್ದಾರೆ? ಅದರಿಂದ ಇಲ್ಲಿ ಅವರು ಬುದ್ಧಿ ಕಲಿಬೇಕು ಪಾಕಿಸ್ತಾನದವರು. ಇಲ್ಲಿ ವಿಶ್ವಕ್ಕೆ ಒಂದು ಸಂದೇಶವನ್ನ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಈ ಇಶ್ಯೂನಲ್ಲಿ.
ಸರ್, ಕಾಶ್ಮೀರದಲ್ಲಿ ಹದಿಮೂರು ಜನ ಹುಡುಗರು ಸಿಕ್ಕಾಕೊಂಡಿದ್ದಾರೆ, ಅವ್ರಿಗೆ.
ಇಲ್ಲ, ಮೊನ್ನೆ ನನಗೆ ವಿಷಯ ಗೊತ್ತಾದ ತಕ್ಷಣ ನಮ್ಮ ಇಲಾಖೆಯಿಂದ ಡೆಪ್ಯೂಟ್ ಮಾಡಿ ಆ ವಿದ್ಯಾರ್ಥಿಗಳನ್ನ ಇವತ್ತು ಬೆಂಗಳೂರು ಕರ್ಕೊಂಡ್ ಬರ್ತಕ್ಕಂಥ ಎಲ್ಲ ಏರ್ಪಾಡಾಗಿದೆ. ನಿನ್ನೆ ದೆಹಲಿಗೆ ಬಂದಿದ್ದಾರೆಲ್ಲ, ಸುರಕ್ಷಿತವಾಗಿದ್ದಾರೆ.
ಸರ್, ಒಂದು ಸರ್, ಅಮೆರಿಕ ಮಧ್ಯಸ್ಥಿಕೆ ವಹಿಸಿದ್ರು ಕೂಡ ಪಾಕ್ ಅವರ ಉಪಟಳ ಮತ್ತೆ ಅವರ
ಇಲ್ಲ, ಅವ್ರು ಏನೇ ಉಪಟಳ ಮಾಡಕ್ ಹೋದ್ರು ಅಂತಿಮವಾಗಿ ಅಂತಿಮವಾಗಿ ಅವರಿಗೆ ದೊಡ್ಡ ಮಟ್ಟದ ಪೆಟ್ಟು ಬೀಳ್ತಕ್ಕಂಥದ್ರಲ್ಲಿ ಸಂಶಯ ಇಲ್ಲ. ಈ ಏನ್ ನಡೆದಿದೆ ಎರಡು ದಿನಗಳ ಒಂದು ಕದನ, ಭಾರತದ ಶಕ್ತಿ ಏನು ಅಂತಕ್ಕಂಥದ್ದು ನಮ್ಮ ಸೈನಿಕರು ತೋರಿಸಿದ್ದಾರೆ. ಅವರು ಈ ಎಚ್ಚೆತ್ತುಗಳು ಇದ್ರೆ ಸಂಪೂರ್ಣ ಸರ್ವನಾಶ ಆಗ್ತದೆ ಅಷ್ಟೇ ಪಾಕಿಸ್ತಾನ. ಅದಕ್ಕೆ ಅವ್ರ ಎಚ್ಚರಿಕೆಯಿಂದ ತೀರ್ಮಾನ ಅವರು ತೆಗೆದುಕೋಬೇಕು. ನೋಡೋಣ ಏನೇನಾಗುತ್ತೆ.